ಎಲ್ಲರಿಗೂ ನಮಸ್ಕಾರ. ಸೆಪ್ಟೆಂಬರ್ 6 ರಾಷ್ಟ್ರೀಯ ಪುಸ್ತಕ ಓದುವ ದಿನ. ಈ ಹಿನ್ನೆಲೆಯಲ್ಲಿ ನಿಮಗೆ ನರಿ ಮತ್ತು ದ್ರಾಕ್ಷಿ ಹಣ್ಣಿನ ಕಥೆಯನ್ನು ಹೇಳಲಿಕ್ಕಿದ್ದೇನೆ. ನರಿ ಯಾವುದೋ ಹಾಡು ಗುನುಗುತ್ತಾ ನಡೆಯುತ್ತಿತ್ತು. ಅದರ ಬಾಲ ಬಿಸಿಲಿನಲ್ಲಿ ಫಳಫಳನೆ ಹೊಳೆಯುತ್ತಿತ್ತು. ನರಿಯ ಚುರುಕು ಕಣ್ಣುಗಳು ಕಾಡು, ಬಯಲು ಹಾಗೂ ಕಣಿವೆಗಳ ಸುತ್ತಮುತ್ತ ಹರಿದಾಡಿದವು. ಅದಕ್ಕೆ ಕೊಬ್ಬಿದ ಹೆಗ್ಗಣಗಳು, ಕಾಡು ಹಣ್ಣುಗಳು ಎಲ್ಲಿ ಸಿಗುತ್ತವೆ ಎಂದು ತಿಳಿದಿತ್ತು. ಹಾಗೂ ಚೆನ್ನಾಗಿ ನಿದ್ದೆ ಹೊಡೆಯುವ ಜಾಗವು ಎಲ್ಲಿತ್ತೆಂದು ಕೂಡ ಚೆನ್ನಾಗಿ ಗೊತ್ತಿತ್ತು. ಓ, ಈ ಕತೆ ಮುಂದೆ ಏನಾಗ್ತದೆ ಅಂತ ನಿಮಗೆ ಆಸಕ್ತಿ ವಹಿಸ್ತಾ ಇದೆಯಾ? ಹಾಗಿದ್ರೆ ಬನ್ನಿ ನಮ್ಮ ಗುತ್ತಿಗಾರು ಅರಿವು ಕೇಂದ್ರಕ್ಕೆ. ನೀವೆಲ್ಲರೂ ಬರ್ತೀರಂತ ನಾನು ಪ್ರೀತಿಯಿಂದ ಕಾಯ್ತಿರ್ತೇನೆ.